ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪಾವಂಜೆ ಮಂಗಳೂರಿನಿಂದ 26 ಕಿಲೋಮೀಟರ್ ಉತ್ತರಕ್ಕೆ ಇರುವ ಪಾವಂಜೆ ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರ ತನ್ನದೇ ಆದ ವೈಶಿಷ್ಟ್ಯತೆಗಳನ್ನು ಹೊಂದಿದೆ. ಅರ್ಧಚಂದ್ರಾಕೃತಿಯ ರೀತಿಯಲ್ಲಿ ನಂದಿನಿ ನದಿಯು ಇಲ್ಲಿ ಹರಿಯುತ್ತದೆ. ಈ ದೇವಾಲಯವನ್ನು 14ನೇ ಶತಮಾನದಲ್ಲಿ ವರಋಷಿ ಭಾರ್ಗವರು ನಿತ್ಯಾರ್ಚನೆಗೆ ಆರಾಧನೆ ನಡೆಸಲು ಇಲ್ಲಿ ಲಿಂಗಸ್ವರೂಪಿ ಶಿವಾರಾಧನೆಯನ್ನು ಸ್ಥಾಪಿಸಿರುತ್ತಾರೆ. ನಂತರ ಇಲ್ಲಿ ಶಿವಾರಾಧನೆ ಪ್ರಜ್ವಲಗೊಂಡಿತು. ಈ ಪವಿತ್ರ ದೇಗುಲದಲ್ಲಿ ರುದ್ರಾಭಿಷೇಕ, ಶತರುದ್ರಾಭಿಷೇಕ, ರಂಗಪೂಜೆ ನಡೆಯುತ್ತದೆ.
ದಕ್ಷಿಣ ಕನ್ನಡದಲ್ಲಿ ಮಹಾಲಿಂಗೇಶ್ವರ ಕ್ಷೇತ್ರ ಅಂತೇಳಿ, ಪಾವಂಜೆ ಕ್ಷೇತ್ರ ಅಂತೇಳಿ ಸುಮಾರು 1000 ವರ್ಷ ಇತಿಹಾಸ ಇರುವ ದೇವಸ್ಥಾನ. ಹಾಗೆ ಇಲ್ಲಿ ಸುಮಾರು ವರ್ಷದಿಂದ, ಸಾಧಾರಣ ಒಂದು 23 ವರ್ಷದಿಂದ ಬ್ರಹ್ಮಕಲಶ ಆಗದೇ ಇದ್ದು, ಹೋದ ವರ್ಷ 23ನೇ ವರ್ಷ ಇಸವಿಯಲ್ಲಿ ಬ್ರಹ್ಮಕಲಶ ಆಗಿರ್ತದೆ. ಮತ್ತು ತುಂಬ ಕಾರ್ಣಿಕ ದೇವರಿಲ್ಲಿ. ಕೃಷ್ಣದೇವರಾಯನ ಕಾಲದಿಂದಲೂ ಇಲ್ಲಿ ಜಾಗ ಬಿಟ್ಟಂಥ ಉಂಬುಳಿಗಳೆಲ್ಲ ಕೊಟ್ಟಂಥ ಇತಿಹಾಸ ಕಲ್ಲುಗಳು ಎಲ್ಲ ಉಂಟಿಲ್ಲಿ. ಅದರಿಂದ ಭಕ್ತಾದಿಗಳು ಕೈ ಬೀಸಿ ಕರೆದ್ರೆ ದೇವರು ಒಪ್ಪಿಕೊಳ್ಳುವಂಥ ದೇವರಿದು. ಹಾಗೆ ಇಲ್ಲಿ ಭೂಕೈಲಾಸ ಅಂತ ಸಹ ಹೇಳ್ತಾರೆ. ಈಶ್ವರನ ಪರಿವಾರವೇ ಉಂಟಿಲ್ಲಿ, ಪಾರ್ವತಿ, ಈಶ್ವರ, ಗಣಪತಿ, ಸುಬ್ರಹ್ಮಣ್ಯ. ಹಾಗೆ ಬಂದ ಭಕ್ತಾದಿಗಳೆಲ್ಲ ಒಮ್ಮೆ ಎಲ್ಲ ದೇವರನ್ನು ಕ್ಷೇತ್ರವನ್ನು ಸಂದರ್ಶಿಸಿ ಅನುಗ್ರಹ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಹೆಚ್ಚಿಗೆ ಹೇಳಲಿಕ್ಕೆ ಏನೂ ಇಲ್ಲ ದೇವಸ್ಥಾನದ ಬಗ್ಗೆ. ದಕ್ಷಿಣ ಕನ್ನಡದಲ್ಲಿ ಎಲ್ಲ ದೇವಸ್ಥಾನಗಳನ್ನು ಪರಶುರಾಮ ಭಾರ್ಗವ ಋಷಿಗಳು ಇಲ್ಲಿ ತಪಸ್ಸಿನಿಂದ ಶಕ್ತಿಯಿಂದ ಅದನ್ನೆಲ್ಲ ದಿವ್ಯ ದೃಷ್ಟಿಯಿಂದಲೂ ಇದನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಹಾಗೆ ಅಂತೇಳಿ 1951ರಲ್ಲಿ ಪ್ರಶ್ನೆ ಇಡುವಾಗ ಮತ್ತು ಮೊನ್ನೆ 23ರಲ್ಲಿ ಪ್ರಶ್ನೆ ಇಡುವಾಗಲೂ ಮುನಿಗಳು ವಾಸವಾದ ಜಾಗ ಅಂತೇಳಿ ಬಂದಿರ್ತದೆ. ಹಾಗೆ ನೋಡಲಿಕ್ಕೆ ಹೋಗುವಾಗ ಇಲ್ಲಿ ಒಂದು ಗುಹೆ ಸಹ ಕಂಡು ಸಿಕ್ಕಿರ್ತದೆ. ಹಾಗೆ ಅದರ ಗುಹೆಗಳನ್ನೆಲ್ಲ ನೋಡುವಾಗ ಇತಿಹಾಸ ಇರುವ ದೇವಸ್ಥಾನ ಅಂತೇಳಿಯೂ ಹಾಗೂ ಕಾರ್ಮಿಕ ಇರುವ ದೇವಸ್ಥಾನ ಅಂತೇಳಿಯೂ ಪ್ರಸಿದ್ಧಿ ಪಡೆದಿರ್ತದೆ. ಇಲ್ಲಿ ಅನೇಕ ಆಡಳಿತ ಕಮಿಟಿಗಳು ಬಂದು ಹೋಗಿರ್ತದೆ, ಆಡಳಿತಾಧಿಕಾರಿಗಳು ಬಂದು ಹೋಗಿರ್ತದೆ.
ದೇವಸ್ಥಾನದ ಹೊರ ಆವರಣ ವಾಯುವ್ಯ ದಿಕ್ಕಿನಲ್ಲಿ ಗಣಪತಿ ವಿಗ್ರಹವಿದೆ. ದೇವಾಲಯದ ಗುಡ್ಡದಿಂದ ಇಳಿದು ಬರುವಲ್ಲಿ ರಕ್ತೇಶ್ವರಿ ಗುಡಿ ಇದೆ. ಗುಡ್ಡದಿಂದ ಇಳಿದು ಹೋಗುವಲ್ಲಿ ನಾಗದೇವರ ಗುಡಿ ಇದೆ. ದೇವಸ್ಥಾನದ ಎಡಭಾಗದಲ್ಲಿ ಭಾರ್ಗವ ಋಷಿಯು ತಪಸ್ಸು ಮಾಡಿದ ಗುಹೆಯೂ ಇದೆ.